ನಮಸ್ಕಾರ ಸ್ನೇಹಿತರೆ, ಹಾಸನದಲ್ಲಿ ಸ್ವರ್ಗ, ಹಾಸನದಲ್ಲಿ ಸ್ವರ್ಗ, ಹಾಸನನೇ ಸ್ವರ್ಗ ಸ್ನೇಹಿತರೆ. ನಾನೀಗ ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ಜಾವಗಲ್ ಹೋಬಳಿಲಿ ಬರುವಂತ ಮಾವತ್ನಹಳ್ಳಿಲಿದ್ದೀನಿ. ಇಲ್ಲಿ ಅದ್ಭುತವಾದ ತ್ರಿಕೂಟ ಶ್ರೀ ಮಹಾಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಇದೆ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಇದು ಸಾವಿರ ವರ್ಷ ಇತಿಹಾಸ ಇರುವಂತ ಹೊಯ್ಸಳರ ಕಾಲದಲ್ಲಿ ಆಗಿರುವಂತ ದೇವಸ್ಥಾನ ಸ್ನೇಹಿತರೆ ನೋಡಿ. ಸ್ನೇಹಿತರೆ, ನಾನೀಗ ದೇವಸ್ಥಾನ ಮುಂಭಾಗ ಇದ್ದೀನಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಅರ್ಚಕರು ಕೊಡ್ತಾರೆ. ಬನ್ನಿ ಒಂದು ಸುತ್ತಲೂ ಪ್ರದಕ್ಷಿಣೆ ಹಾಕೋಣ. ಈ ಕಡೆ. ಸ್ನೇಹಿತರೆ, ದೇವಸ್ಥಾನ ತುಂಬಾ ಚೆನ್ನಾಗಿದೆ ನೋಡಿ, ಶಿಲ್ಪಕಲೆಗಳಿದೆ.
ಸ್ನೇಹಿತರೆ, ಈ ದೇವಸ್ಥಾನ ಹಾಸನದಿಂದ ನಲವತ್ತೆರಡು ಕಿಲೋಮೀಟರ್ ಆಗುತ್ತೆ. ಮಾರ್ಗ ಬಂದ್ಬಿಟ್ಟು ಹಾಸನದಿಂದ ಅರಸೀಕೆರೆ, ಅರಸೀಕೆರೆಯಿಂದ ಮಾವತ್ನಹಳ್ಳಿ ಆ ಮಾರ್ಗಕ್ಕೆ ಬರ್ಬೇಕು ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ದೇವ್ರ ದರ್ಶನ ಮಾಡ್ಕೊ ಬರೋಣ. ಸ್ನೇಹಿತರೆ, ಇಲ್ಲಿ ಮುಖ್ಯ ದ್ವಾರಪಾಲಕರಿದ್ದಾರೆ ನೋಡಿ. ಜಯ, ವಿಜಯ. ಸ್ನೇಹಿತರೆ, ದೇವಸ್ಥಾನ ಒಳಗಡೆ ತ್ರಿಕೂಟ ದೇವರುಗಳಿರೋದು. ಒಂದೊಂದಾಗಿ ಪರಿಚಯ ಮಾಡ್ಕೊಡ್ತೀನಿ ಬನ್ನಿ. ಸ್ನೇಹಿತರೆ, ಶ್ರೀ ಹರಿಹರ ಸ್ವಾಮಿ. ಸ್ನೇಹಿತರೆ, ಶ್ರೀ ಹರಿಹರ ಸ್ವಾಮಿ ಎದುರುಗಡೆ ಶ್ರೀ ಉಗ್ರ ನರಸಿಂಹಸ್ವಾಮಿ ದೇವರು ಇದೆ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಇದೆ ಶ್ರೀ ಉಗ್ರ ನರಸಿಂಹಸ್ವಾಮಿ.
ಬನ್ನಿ ಸ್ನೇಹಿತರೆ, ಶ್ರೀ ಮಹಾಲಿಂಗೇಶ್ವರ ಸ್ವಾಮಿ ದರ್ಶನ ಮಾಡೋಣ. ಸ್ನೇಹಿತರೆ, ಶ್ರೀ ಮಹಾಲಿಂಗೇಶ್ವರ ಸ್ವಾಮಿ ನೋಡಿ. ಸ್ನೇಹಿತರೆ, ಸ್ವಾಮಿಗೆ ಮಂಗಳಾರತಿ ನಡೀತಿದೆ ನೋಡಿ.
ನಮಃ ಶಿವಾಯ. ಓಂ ಮಹಾಲಿಂಗೇಶ್ವರ ಸ್ವಾಮಿಯೇ ನಮಃ. ಓಂ ಪಾರ್ವತಿ ಪರಮೇಶ್ವರನೇ ನಮಃ. ಓಂ ಗೌರಿ ಶಂಕರನೇ ನಮಃ. ಓಂ ಗಿರಿಜಾವಲ್ಲಭನೇ ನಮಃ. ಓಂಕಾರೇಶ್ವರನೇ ನಮಃ. ಓಂ ನಮಃ ಶಿವಾಯ.
ಸ್ನೇಹಿತರೆ, ದೇವಸ್ಥಾನದ ಒಳಗಡೆ ತುಂಬಾ ಚಿತ್ರಕಲೆಗಳಿದೆ ನೋಡಿ. ಸ್ನೇಹಿತರೆ, ಶ್ರೀ ಮಹಾಲಿಂಗೇಶ್ವರ ಸ್ವಾಮಿ ಎದುರುಗಡೆ ಬಸವಣ್ಣ ಇದೆ ನೋಡಿ.
ಅವಾಗ ಅವಾಗ ಯಾಕೆ
ನೋಡಿ ಸ್ನೇಹಿತರೆ, ಚಿತ್ರಕಲೆಗಳು.
ಅಲ್ಲ,
ಸ್ನೇಹಿತರೆ, ಹಾಗೂ ಇಲ್ಲಿ ದೇವಸ್ಥಾನದ ಒಳಗಡೆ ನಾಲ್ಕು ದೊಡ್ಡ ಕಂಬಗಳಿದೆ ನೋಡಿ.
ಯೂಟ್ಯೂಬ್ ಚಾನಲ್
ರೀಲ್ಸ್ ಮಾಡ್ತಿದ್ದೆ, ಇವಾಗೆಲ್ಲ ಡಿಲೀಟ್ ಮಾಡಿದ್ದೀನಿ ಎಕ್ಸಾಮ್ ಅಂತ.
ಒಂದು ನನ್ನ ನನಗೊಂದು ಯೂಟ್ಯೂಬ್ ಚಾನಲ್ ರೀಲ್ಸ್ ಮಾಡಿಕೊಡು.
ನಾನಾ?
ಹ್ಞೂ, ಮಾಡು.
ಸ್ನೇಹಿತರೆ, ಈ ದೇವಸ್ಥಾನದ ಒಳಗಡೆ ಒಂಬತ್ತು ಮೂರ್ತಿಗಳಿದೆ ನೋಡಿ. ಸ್ನೇಹಿತರೆ, ಶ್ರೀ ಮಹಿಷಾಸುರ ಮರ್ದಿನಿ. ಸ್ನೇಹಿತರೆ, ಪಕ್ಕದಲ್ಲಿ ಶ್ರೀ ಸುಬ್ರಹ್ಮಣ್ಯ. ಸ್ನೇಹಿತರೆ, ಶ್ರೀ ನಾಗದೇವರ ಮೂರ್ತಿಗಳು.
ಏನ್ ಸರ್?
ಸ್ನೇಹಿತರೆ, ಶ್ರೀ ನಾಗದೇವರ ಪಕ್ಕದಲ್ಲಿರೋದು ಶ್ರೀ ಭೂ ವರಾಹ ಸ್ವಾಮಿ.
ಸ್ನೇಹಿತರೆ, ಭೂವರಾಹ ಸ್ವಾಮಿ ಪಕ್ಕದಲ್ಲಿರೋದು ಶ್ರೀ ಸೂರ್ಯ ನಾರಾಯಣ ಸ್ವಾಮಿ. ಸ್ನೇಹಿತರೆ, ಶ್ರೀ ಸೂರ್ಯನಾರಾಯಣ ಸ್ವಾಮಿ ಪಕ್ಕದಲ್ಲಿರೋದು ರಾಹು ಕೇತು. ಸ್ನೇಹಿತರೆ, ಇಲ್ಲಿ ನವ ವಿಗ್ರಹಗಳಿದೆ ನೋಡಿ. ಸ್ನೇಹಿತರ, ಪಕ್ಕದಲ್ಲಿ ಶ್ರೀ ಗಣಪತಿ. ಸ್ನೇಹಿತರೆ, ಗಣಪತಿ ಪಕ್ಕದಲ್ಲಿ ನಾಗದೇವ ನಾಗದೇವತೆ ಮೂರ್ತಿ ಇದೆ ನೋಡಿ. ಸ್ನೇಹಿತರೆ, ಇಲ್ಲಿ ತುಂಬಾ ಜನ ಭಕ್ತರು ಇದ್ದಾರೆ ನೋಡಿ. ಎಲ್ಲರೂ ನಮಸ್ಕಾರ.
ನಮಸ್ಕಾರ.
ಸ್ನೇಹಿತರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಅರ್ಚಕರು ಶಿವಪ್ಪಣ ಮಾಹಿತಿ ಕೊಡ್ತಾರೆ. ನಮಸ್ಕಾರ ಶಿವಪ್ಪಣ.
ನಮಸ್ಕಾರ ಸರ್. ಸರ್, ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ಮಾವತ್ನಹಳ್ಳಿ ಗ್ರಾಮ ಶ್ರೀ ಮಹಾಲಿಂಗೇಶ್ವರ ದೇವಾಲಯವಿದ್ದು, ಈ ದೇವಸ್ಥಾನವು ಸುಮಾರು ಒಂಬೈನೂರರಿಂದ ಸಾವಿರ ವರ್ಷಗಳ ಇತಿಹಾಸದ್ದು ಎಂದು ಕೆಲವು ಇತಿಹಾಸ ತಜ್ಞರು ಹೇಳುತ್ತಾರೆ. ಇಲ್ಲಿ ಪ್ರತಿ ಸೋಮವಾರ ವಿಶೇಷ ಪೂಜೆ ನಡೆಯುತ್ತದೆ. ಹಾಗೂ ಈ ದೇವಸ್ಥಾನಕ್ಕೆ ಸುಮಾರು ರಾಜ್ಯಗಳಿಂದ ಹಾಗೂ ಹೊರ ಜಿಲ್ಲೆಗಳಿಂದ, ಹೊರ ತಾಲೂಕುಗಳಿಂದ ಭೇಟಿ ನೀಡಿ ಈ ಒಂದು ದೇವರ ದರ್ಶನ ಪಡೆಯುತ್ತಾರೆ. ಇದು ತುಂಬ ಪ್ರಸಿದ್ಧವಾದ ದೇವಸ್ಥಾನ. ಹಾಗೂ ಇಲ್ಲಿ ವರ್ಷಕ್ಕೆ ಒಮ್ಮೆ ಕಾರ್ತಿಕ ಮಹೋತ್ಸವವನ್ನು ಅದ್ಧೂರಿಯಾಗಿ ಆಚರಣೆ ಮಾಡುತ್ತೇವೆ.
ಇದು ಇಲ್ಲಿ ತುಂಬಾ ಜನ ಭಕ್ತರಿಗೆ ಇದು ಮನೆ ದೇವರಾಗಿರ್ಬೇಕಲ್ಲ ಇದು?
ಸರ್, ಈಗ ಮನೆ ದೇವರು ಏನಂತೇನಿಲ್ಲ, ಇದಕ್ಕೆ ಯಾರು ಮನೆ ದೇವರು ಯಾರೂ ಇಲ್ಲ. ಇದು ಇಷ್ಟಪಟ್ಟು ಎಲ್ಲರೂ ಬರ್ತಾರೆ ಸರ್. ಗ್ರಾಮ ದೇವರಾಗಿರೋದ್ರಿಂದ ಎಲ್ಲರೂ ಬರ್ತಾರೆ ಸರ್.
ತುಂಬಾ ಧನ್ಯವಾದಗಳು, ಒಳ್ಳೆ ಮಾಹಿತಿ ಕೊಟ್ರಿ.
ಸರಿ ಸರ್, ಧನ್ಯವಾದಗಳು. Thank you.
ಸ್ನೇಹಿತರೆ, ದೇವಸ್ಥಾನ ಪಕ್ಕದಲ್ಲಿ ಗಣಪತಿ ಗುಡಿ ಇದೆ ನೋಡಿ.
ಸ್ನೇಹಿತರೆ, ಶ್ರೀ ಮಹಾಗಣಪತಿ ನೋಡಿ.
गणनायकाय गणदैवताय गणाध्यक्षाय धीमहि।
ಸ್ನೇಹಿತರೆ, ಇಲ್ಲಿ ಬಿಲ್ಪತ್ರ ಮರ, ಬನ್ನಿ ಮರ ಇದೆ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಬನ್ನಿ ಮತ್ತೆ ಬಿಲ್ಪತ್ರ ಮರ ಕೆಳಗಡೆ ಶ್ರೀ ನಂದೀಶ್ವರ ಸ್ವಾಮಿ ವಿಗ್ರಹ ಇದೆ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ನಂಗೆ ಐದು ಜನ ಫ್ರೆಂಡ್ಗಳಿದ್ದಾರೆ ನೋಡಿ. ಹಾಯ್,
ಹಾಯ್.
ಏನ್ ಹೆಸರು?
ಭೂಮಿಕಾ.
ನಿನ್ನ ಹೆಸರು?
ಧನ್ವಿನ್.
ನಿನ್ನ ಹೆಸರು ಪುಟಿ?
ಸ್ಮಿತಾ.
ನಿನ್ನ ಹೆಸರು?
ಮೋನಿಶ್.
ಪುಟಿ, ನಿನ್ನ ಹೆಸರು ಏನು?
ತ್ರಿಷಿಕಾ.
ಹಾಸನದಲ್ಲಿ ಸ್ವರ್ಗ, ಹಾಸನದಲ್ಲಿ ಸ್ವರ್ಗ, ಹಾಸನವೇ ಸ್ವರ್ಗ.
ಧನ್ಯವಾದಗಳು, ಒಳ್ಳೆ ಮಾಹಿತಿ ಕೊಟ್ರಿ.
ಬಾಯ್.
ಬಾಯ್.
ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡಿ.
ಸ್ನೇಹಿತರೆ, ಈ ವಿಡಿಯೋ ಎಂಡ್ ಮಾಡ್ತಿದ್ದೀನಿ. ಫುಲ್ ವಿಡಿಯೋನ ಯೂಟ್ಯೂಬಲ್ಲಿ ನೋಡಿ, ಸಬ್ಸ್ಕ್ರೈಬರ್ ಆಗಿ ಲೈಕ್ ಕೊಡಿ. ಜೊತೆಗೆ ವಿಡಿಯೋ ಶೇರ್ ಮಾಡೋದು ಮಾತ್ರ ಮರಿಬಿಡಿ ಸ್ನೇಹಿತರೆ. ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನೆಲ್ಲ ಕಮೆಂಟ್ ಮೂಲಕ ತಿಳಿಸ್ಬೋದು ಸ್ನೇಹಿತರೆ. ಮತ್ತೆ ಈ ಥರ ಹಳೆಯ ದೇವಸ್ಥಾನಗಳಿದ್ರೆ ಮಾಹಿತಿ ಕೊಡಿ, ಅಲ್ಲಿ ಬಂದು ವಿಡಿಯೋ ಮಾಡ್ತೀನಿ. ಬಾಯ್.